ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ, ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂತಹ 1 BHK flat. Friend, ಇದು ಏನು ನಿಮಗೆ ವಿಡಿಯೋ ತೋರಿಸ್ತಾ ಇರೋದು ಕೆಂಚನಪುರ. ಇಲ್ಲಿ ಸಾಕಷ್ಟು ಜನ ಕೆಂಚನಪುರದ ಅಪ್ಡೇಟ್ ಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದು ಏನು ನಿಮಗೆ ಯಶವಂತಪುರ ಕ್ಷೇತ್ರ ಆದಂತಹ ಕೆಂಚನಪುರದಲ್ಲಿ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಫ್ರೆಂಡ್, ಈಗ ನಿಮಗೆ ಕೆಂಚನಪುರ ಏನಿದೆಯೋ ಫ್ಲ್ಯಾಟ್ಗಳು, 1 BHK flat, ಸದ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ಕೆಲಸ ಭರದಿಂದ ಸಾಗ್ತಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಕೆಲಸ ನಡೀತಾ ಇದೆ. ಟೈಲ್ಸೇ ಆಗಿರ್ಬೋದು, ಎಲೆಕ್ಟ್ರಿಕಲ್ಸ್ ಆಗಿರ್ಬೋದು, ಸ್ವಿಚ್ಚದಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಕೆಲಸ ನಡೆದಿದೆ. ಫುಲ್ಲು ಕಂಪ್ಲೀಟಾಗಿ ಹತ್ತತ್ರ ಕೆಲಸ ಇಲ್ಲಿ ನಡೀತಾ ಇದೆ 1 BHK flat. ಇಲ್ಲಿ ಯಾವುದೇ ಥರ ಇಲ್ಲಿ ಕೆಲಸ ಇಲ್ಲಿ ನಿಂತಿಲ್ಲ. ಸ್ವಲ್ಪ ದಿನ ನಿಂತಿತ್ತು. ಅದ ನಂತರ ಮತ್ತೆ ಚುರುಕುಗೊಳಿಸಿ ಎಲ್ಲ ಹತ್ತತ್ರ 80%, 90% ಹತ್ತತ್ರ ಇಲ್ಲಿ ಕೆಲಸ ಕಂಪ್ಲೀಟ್ ಆಗ್ತಾ ಇದೆ. ನೋಡಿ, ಇದು ಏನು ನಿಮಗೆ ವಿಡಿಯೋ ತೋರಿಸ್ತಾ ಇರೋದು, ಆಲ್ಮೋಸ್ಟು ಟ್ಯೂಬ್ಲೈಟ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಪ್ರತಿಯೊಂದು ಲೈಟಿಂಗ್ಸ್ ಹಾಕಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಒಳ್ಳೆ ಅಪಾರ್ಟ್ಮೆಂಟ್ ಥರ, ಪ್ರೈವೇಟ್ ಅಪಾರ್ಟ್ಮೆಂಟ್ ಥರನೇ ಇಲ್ಲಿ ಕಾಣಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಕಾಣ್ತಾ ಇದೆ, ಟ್ಯೂಬ್ಲೈಟ್ಸು. ಫ್ರೆಂಡ್, ಇಲ್ಲಿ ಏನು 1 BHK flat ನಿಜರು ಇದೊಂಥರ ದೂರದಿಂದ ನೋಡಿದ್ರೆ ಕೆಂಚಾಪುರ ಪ್ರೈವೇಟು ಅಪಾರ್ಟ್ಮೆಂಟ್ ಥರ ಕಾಣುತ್ತೆ. ವಿಡಿಯೋ ನಿಮಗೆ ತೋರಿಸ್ತಿರ್ಬೋದು. ನಿಮ್ಗೆ ನೋಡಿದ್ರೆ ದೂರದಿಂದ ಹಿಡ್ದಿರೋಂಥ ಅಪಾರ್ಟ್ಮೆಂಟು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಕೆಂಚಾಪುರದ್ದು ಈ ಥರ ಲುಕ್ಕು ಅಪರೂಪನೇ 1 BHK flat. ಬೇರೆ ಕಡೆ ನಾನು ದೂರದಿಂದ ಹಿಡ್ದು ತೋರಿಸ್ತೀನಿ, ಬಟ್ ಈ ಕೆಂಚಾಪುರದ ಒಳ್ಳೆ ನೋಡೋಕ್ಕೆ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ದೂರದಿಂದ ಫ್ಲ್ಯಾಟ್ಗಳು ಹಿಡಿದ್ರೆ ಅಷ್ಟು ಚೆನ್ನಾಗಿ ಕಾಣುತ್ತೆ ಇದು ಕೆಂಚಾಪುರದ್ದು. ಫ್ರೆಂಡ್, ಇದು ಕೆಂಚಾಪುರದ ನಿಜಲು ಏನು 1 BHK flat ಇನ್ನೇನು ಫಲಾನು ಕೈಗೆ ಕನಸಿನ ಮನೆ ಸಿಗುವ ಹಂತದಲ್ಲಿ ಇದೆ 1 BHK flat. ಏಕೆಂದರೆ ಆಲ್ಮೋಸ್ಟ್ ಎಲ್ಲ 80% ಆಗಿದೆ. ಲಿಫ್ಟಿಂದ ಒಂದು ಒಂದು ಲಿಫ್ಟ್ ಕುಂಡಿಸಿದ್ದಾರೆ. ನಂತರ ಈ ಕಡೆ ಎಲ್ಲ ಸ್ವಿಚ್ ಬೋರ್ಡ್ ಆಗಿರ್ಬೋದು, ಅಡುಗೆ ಮನೆ ಫಿಟ್ಟಿಂಗ್ಸ್ ಆಗಿರ್ಬೋದು, ಕಂಪ್ಲೀಟಾಗಿ ಎಲ್ಲ ಆಗಿದೆ. ಇನ್ನು ಮೀಟ್ರ್ ಬಾಕ್ಸು ಸಹ ಕುಂಡಿಸಿದ್ದಾರೆ. ಬಟ್ ಇದು KEB ಕಡೆಯಿಂದ ಮೀಟ್ರ್ ಬರಬೇಕು ಅಷ್ಟೇ. ಮೀಟ್ರ್ ಬರಬೇಕು ಅಷ್ಟೇ. ಮೀಟ್ರ್ ಬಂದ ನಂತರ ಇಲ್ಲಿ ಕೆಲಸ ಆದಂಗೆ ಅಂತ ಹೇಳ್ಬೋದು. ಇಲ್ಲಿ ಮೇನು ಮೀಟ್ರ್ ಬರಬೇಕು. ಇದರ ನಂತರ ಎಲ್ಲ ಇಲ್ಲಿ ವಾಟರ್ ಪೈಪ್ ಲೈನ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಕೆಲಸ ಆಗಿ ನಿಂತಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ಔಟ್ ಸೈಡಲ್ಲಿ ಏನೋ ಕಾಂಪೌಂಡ್ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ. ಅದ ನಂತರ ಇಲ್ಲಿ ಸಿಮೆಂಟ್ ಕಾಂಕ್ರೀಟ್ ಹಾಕೋಕ್ಕೆ ಅದೊಂದು ರೆಡಿ ಆಗಬೇಕಾಗುತ್ತೆ. ಔಟ್ ಸೈಡ್ ಏನು ರಸ್ತೆ, ಕಾಂಪೌಂಡು ರಸ್ತೆಯಲ್ಲಿ ಇರೋಲ್ಲ, ಸಿಮೆಂಟ್ ರಸ್ತೆ ಮಾಡೋಕ್ಕೆ ಒಂದು ಸ್ವಲ್ಪ ವ್ಯವಸ್ಥೆ ಆಗುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ಕಂಪ್ಲೀಟಾಗಿ ಇಲ್ಲಿ ಕೆಂಚನಪುರ ಅದ್ಭುತವಾದಂತಹ ಜಾಗದಲ್ಲಿ ನಿರ್ಮಾಣ ಆಗ್ತಿರುವಂತಹ 1 BHK flat. ಇಲ್ಲಿ 1 BHK flat ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್, ಇಲ್ಲಿ ಖಾಲಿ ಇದಾವೆ ಕೆಂಚನಪುರದಲ್ಲಿ, ನಾವು ತಗೊಬೋದಾ ಅಂತ. ಖಂಡಿತವಾಗಿ ಇಲ್ಲಿ ಸದ್ಯಕ್ಕಂತೂ ಖಾಲಿ ಇಲ್ಲ. ಅದು ಆಲ್ಮೋಸ್ಟ್ ಅಲ್ಲೇ ಒಂದು ವರ್ಷದಿಂದನೇ. ಸದ್ಯಕ್ಕೆ ಈ ಜಾಗದಲ್ಲಿ ಯಾವುದೇ ರೀತಿ ಫ್ಲ್ಯಾಟ್ಗಳು ಖಾಲಿ ಇಲ್ಲ. ಮತ್ತು ನಿಮಗೆ ಏನು ಕೆಂಚಾಪುರದಲ್ಲಿ ಸದ್ಯಕ್ಕೆ ಯಾರು ಕ್ಯಾನ್ಸಲ್ ಮಾಡಿದ್ರೆ ಅದು ಆಪ್ಷನ್ಸ್ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತು ಇನ್ನೂ ಇಂಪಾರ್ಟೆಂಟು, ಲೋನ್ಗಳು ಮಾಡಿಸ್ಕೊಂಡಿಲ್ದವರು ಕೆಂಚಾಪುರದಲ್ಲಿ ಆದಷ್ಟು ಲೋನ್ಗಳು ಮಾಡಿಸ್ಕೊಳ್ಳಿ. ಇಲ್ಲೇ ಅಂತಲ್ಲ, ಯಾಕೆ ಅಂದರೆ ಖುದ್ದಾಗಿ ತಿಳಿಸಿದ್ದಾರೆ, ಲೋನ್ಗಳು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ. MLA ಕೋಟ ಆಗಿರ್ಬೋದು ಅಥವಾ ಜನರಲ್ ಕೋಟ ಆಗಿರ್ಬೋದು, ಇವೆರಡು ಕೋಟ ಆದರೂ ಪರವಾಗಿಲ್ಲ. ಇದು ನಮಗೆ ಸದ್ಯದಲ್ಲೇ ನೀವೆಲ್ಲ ಲೋನ್ ಪ್ರೊಸೆಸ್ ಮಾಡಿಸ್ಕೊಳ್ಳಿ. ಆದಷ್ಟು ಬೇಗ ಆ ಲೋನ್ ಪ್ರೊಸೆಸ್ ಮಾಡಿಸ್ಕೊಂಡು ನೀವು ಆದಷ್ಟು ಇದು ಮಾಡ್ಕೊಳ್ಳಿ. ತಡ ಮಾಡಿದ್ರೆ ನಾವು ಆದಷ್ಟು ಕ್ಯಾನ್ಸಲ್ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಅದಕ್ಕೆ ಫಲಾನುಭವಿಗಳು ಏನೇನು ಲೋನ್ ಮಾಡಿಸ್ಕೊಂಡಿಲ್ದಾರೋ ಆದಷ್ಟು ಬೇಗ ಆ ಲೋನ್ ಪ್ರೊಸೆಸ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಇಷ್ಟು ದಿನ ವೆಯ್ಟ್ ಮಾಡಿ ಕಾಯ್ದು ನಂತರ ಕ್ಯಾನ್ಸಲ್ ಆದರೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ನಿಮಗೆ ಲೋನ್ ಮಾಡಿಸ್ಕೊಳ್ಳೋರು ದಯವಿಟ್ಟು ಹೋಗಿ ಲೋನ್ ಮಾಡಿಸ್ಕೊಳ್ಳಿ. ಇದು ಹತ್ತತ್ರ ಇಲ್ಲಿ ತಿಳಿಸಿರೋ ಪ್ರಕಾರ ಕೆಂಚನಪುರದಲ್ಲಿ ಡಿಸೆಂಬರ್ ಎಂಡಲ್ಲಿ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಬೇಕು, ಇದಾಗಲೇ ಒಂದು ಎರಡು ಮೂರು ಸಾರಿ ಶಿಫ್ಟ್ ಆಗಿದೆ. ಹಾಗಾಗಿ ಡಿಸೆಂಬರ್ ಎಂಡ್ ಒಳಗೆ ನಾವು ಮೀಟ್ರು ಏನು ಮೇನು KEB ಕಡೆಯಿಂದ ಮೀಟ್ರ್ ಬಂದರೆ ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಡಿಸೆಂಬರ್ ಎಂಡ್ ಒಳಗೆ ಕೆಂಚಾಪುರದ 1 BHK flat ನಾವು ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ನೋಡಬೇಕು, ಅಷ್ಟರೊಳಗೆ ನೀವು ಆದಷ್ಟು ಬೇಗ ಲೋನ್ ಪ್ರೊಸೆಸ್ ಮಾಡಿಸ್ಕೊಳ್ಳೋರು ಮಾಡಿಸ್ಕೊಳ್ಳಿ. ಇಲ್ಲ ಏನಾರ ಕ್ಯಾಶ್ ಕಟ್ಟ ಅಂತಾರೋ ಸಹ ನೀವು ಕ್ಯಾಶ್ ಕಟ್ಕೋಬೋದು, ಅವಕಾಶ ಇರುತ್ತೆ. ನೋಡಿ, ಎಷ್ಟು ನೀವು ಲೋನ್ ಮಾಡಿಸ್ಕೊಡ್ತೀರೋ ಅಷ್ಟು ಬೇಗ ಒಳ್ಳೆಯದು ಅಂತ ನಿಗಮದವರು ತಿಳಿಸಿದ್ದಾರೆ. ಬಟ್ ನೀವು ಒಂದು ಸ್ವಲ್ಪ ನೋಡಿ, ಬೇಗ ಆದಷ್ಟು ಲೋನ್ ಪ್ರೊಸೆಸ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಕೆಲವೇ ದಿನಗಳಲ್ಲಿ ಕೊಡುವ ಹಂತದಲ್ಲಿ ಇದ್ದಾವೆ. ಇನ್ನೇನು ರಸ್ತೆ ಒಂದು ಸ್ವಲ್ಪ ಸಿಮೆಂಟ್ ಆಗಬೇಕು, ಮೀಟ್ರುಗಳು ಆಗಬೇಕು, ಇನ್ನು ಸಣ್ಣ ಪುಟ್ಟ ಚಿಲ್ಲರೆ ಕೆಲಸ ಇದ್ದಾವೆ. ಪ್ರತಿಯೊಂದು ಇಲ್ಲಿ ಆಲ್ಮೋಸ್ಟ್ ಆಗಿದೆ ಕೆಲಸ. ಇಲ್ಲಿ 90% ಅಷ್ಟಾಗಿದೆ. ಇನ್ನು 10% ಏನಿದಾವೋ ಅವು ಖಂಡಿತವಾಗಿ ಹಾಗೆ ಆಗುತ್ತೆ. ಮತ್ತು ಇಲ್ಲಿರೋ ಫಲಾನುಭವಿನೂ ಸಹ ಒಂದೆರಡು ಮಾತನಾಡಿದ್ದಾರೆ, ಅವ್ರ ಕೈಲೂ ಮಾತನಾಡಿಸ್ತೀನಿ ನಿಮಗೆ. ಅವರು ಸಹ ಒಂದೆರಡು ಮಾತನಾಡಿದ್ದಾರೆ, ಅವ್ರು ಏನು ಮಾತಾಡ್ತಾರೆ ಅಂತ ನಾವು ನೋಡೋಣ. ಅವರೇ ಸಹ ಇಲ್ಲಿನ ಫಲಾನುಭವಿ, ಏನು ಕೆಂಚಾಪುರದ ಫಲಾನುಭವಿ ಮಾತನಾಡಿದ್ದಾರೆ. ಒಂದು ಸ್ವಲ್ಪ ನೋಡಿ, ಅವ್ರು ಮಾತನಾಡೋದು, ಅವ್ರ ವಿಷಯ ಕೇಳಿ ಅಲ್ಲೇ ಫಲಾನುಭವಿಗಳು ಏನು ತಿಳಿಸ್ತಾರೆ ಅನ್ನೋದು ನಿಮಗೆ ನಾನು ಹೇಳ್ತೀನಿ.
ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಹಡಿ ಕಟ್ಟಡ, 1 BHK flat, Kenchanapura survey number 63ರಲ್ಲಿ STP room ಕಟ್ತಾ ಇದ್ದಾರೆ. ನೆಕ್ಸ್ಟ್ ಫಿಟ್ಟಿಂಗ್ ವರ್ಕು ಸ್ಟಾರ್ಟ್ ಆಗುತ್ತೆ. ಈಗ ರಸ್ತೆಗಳಿಗೆಲ್ಲ ಲೆವೆಲ್ ಮಾಡ್ಕೋತಾ ಇದ್ದಾರೆ. RCC cement ರಸ್ತೆ ಮಾಡುವಂಥ ಸಾಧ್ಯತೆಗಳಿದೆ ಈ ಒಂದು ಕ್ಷೇತ್ರದಲ್ಲಿ. ಕೆಂಚನಪುರ ಸರ್ವೆ ನಂಬರ್ 63ರಲ್ಲಿ ಟಾರ್ ಇಲ್ಲ, RCC cement ರಸ್ತೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಕಾಂಪೌಂಡ್ ಕೂಡ ರೆಡಿ ಆಗ್ತಾ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ಒಂದು ಕೆಲಸ ಸಕ್ಸಸ್ಫುಲ್ ಕೆಲಸ ನಡೆದು ಈ ಒಂದು ಕ್ಷೇತ್ರ ಹ್ಯಾಂಡ್ ಓವರ್ ಮೂವ್ಮೆಂಟ್ ಬರುವಂಥ ಸಾಧ್ಯತೆಗಳು ಇರುವಂಥ ಕ್ಷೇತ್ರ ಕೆಂಚನಪುರ ಸರ್ವೆ ನಂಬರ್ 63ನ ಕ್ಷೇತ್ರ ಆಗಿದೆ. ಮತ್ತು 225 ಫಲಾನುಭವಿಗಳಲ್ಲಿ ಏನು ರಿಕ್ವೆಸ್ಟ್ ಅಂತ ಹೇಳಿದರೆ, ದಯವಿಟ್ಟು ಯಾರು ಲೋನ್ ಪ್ರೊಸೆಸಿಂಗ್ ಮುಗಿಸಿರೋ ಅವರಲ್ಲಿ ಮನವಿ ಏನಂತಂದರೆ, ಬೇಗ ಬೇಗ ಲೋನ್ ಪ್ರೊಸೆಸಿಂಗ ಕಂಪ್ಲೀಟ್ ಮುಗಿಸಿ ಅಂತ ಮನವಿ. ಡಿಮ್ಯಾಂಡ್ ನೋಟ್ ಯಾರು ಕಲೆಕ್ಟ್ ಮಾಡಿಲ್ಲೋ ಅವರು ಬೇಗ ಬೇಗ ಹೋಗಿ ತಮ್ಮ ತಮ್ಮ ಡಿಮ್ಯಾಂಡ್ ನೋಟ್ನ ಕಲೆಕ್ಟ್ ಮಾಡಿ ಲೋನ್ ಪ್ರೊಸೆಸಿಂಗ್ನ ಕಂಪ್ಲೀಟ್ ಮುಗಿಸಿ ಅಂತ ಮನವಿ. ಯಾಕಂದರೆ ಲೋನ್ ಪ್ರೊಸೆಸಿಂಗ್ ಮಾಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ರದ್ದತಿ ಪತ್ರ ಅಂತ ಬರುತ್ತೆ. ತಾತ್ಕಾಲಿಕ ರದ್ದತಿ ಪತ್ರ ಬಂತು ಅಂತೇಳಿ ನಿಮಗೆ ಕ್ಯಾನ್ಸಲೇಷನ್ ಲೆಟರ್ ಅಂತ ಬರುತ್ತೆ. ಅದು ಕ್ಯಾನ್ಸಲೇಷನ್ ಲೆಟರ್ ಬಂದರೆ ನಿಮ್ಮ ಮನೆ ನೀವೇ ಕಳ್ಕೊಳ್ಳೋ ಥರ ಒಪಿನಿಯನ್ ಆಗುತ್ತೆ. ದಯವಿಟ್ಟು ಈ ಥರ ಮಾಡ್ಕೋಬೇಡಿ. ಫಲಾನುಭವಿಗಳ ರಿಕ್ವೆಸ್ಟು, ಯಾರ್ಯಾರು ಫಲಾನುಭವಿಗಳು ತಮ್ಮ ತಮ್ಮ ಲೋನ್ಗಳು ಮಾಡಿಸಿರೋ ಆ ಲೋನ್ಗಳನ್ನ ಕಂಪ್ಲೀಟ್ ಮಾಡಿ ತಮ್ಮ ತಮ್ಮ ಮನೆಗಳನ್ನ ಪಡ್ಕೋಬೇಕಾಗಿ ಕಳಕಳಿ ಮನವಿ ರಿಕ್ವೆಸ್ಟು. ನಮ್ಮ ಇಂಡಿಯನ್ ಪ್ಯಾಂಥರ್ಸ್.
ಫ್ರೆಂಡ್, ಈಗ ನಮ್ಮ ಫಲಾನುಭವಿ ಏನು ಬಾಸವರು ಮಾತನಾಡಿರೋದು ನೀವು ಕೇಳಿಸ್ಕೊಂಡ್ರಲ್ಲ. ಇಲ್ಲಿ ಯಾವ ಥರ ಕೆಂಚಪುರದ್ದು ಏನೇನು ಕೆಲಸ ಆಗಿದೆ ಅಂತ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಕೆಂಚನಪುರದ್ದು ಸಾಲ ಈ ವಿಡಿಯೋ ನಿಮಗೆ ಅಲ್ಲಿ ತೋರಿಸ್ತೀನಿ. 1 BHK flat ನಿಜಲು ನೋಡಿ, ಈ ಥರ ಸರ್ಕಾರದವ್ರು ಕೊಡ್ತಿರೋದು ಅಪರೂಪ ಅಂತಲೇ ಹೇಳ್ಬೋದು. ಆದಷ್ಟು ಸ್ವಲ್ಪ ಕೆಲಸ ಈ ಕಡೆ ಚುರುಕು ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ಕೆಲವು ಕಡೆ ನಿಂತಿದ್ದಾವೆ, ಅದೇನಿಲ್ಲ. ಆದಷ್ಟು ಅಂಥ ಕಡೆ ನಿಂತಿರೋ ಸರ್ಕಾರದವರು ಒಂದು ವಸತಿ ಕೆಲಸ ಶುರು ಮಾಡಿ ಆದಷ್ಟು ಇದೇ ಥರನೇ ಕೊಡಿ, ಫಲಾನುಭವಿಗಳು ಖುಷಿ ಖುಷಿಯಾಗಿ ಇರ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದೇ ನಿಮಗೆ ಕೆಂಚಪುರದ ನಮಗೆ ವಿಷಯ ತಿಳಿಸಿದ್ದೀನೋ. ಸದ್ಯ ಹಂತದಲ್ಲಿ ನಿಮಗೆ ಡಿಸೆಂಬರ್ ಎಂಡಿಂಗಲ್ಲೇ ಕೊಡ್ತೀನಿ ಅಂತ ಮಾಹಿತಿ ಬರ್ತಾ ಇದೆ. ಆದಷ್ಟು ನೋಡಿ, ಲೋನ್ ಪ್ರೊಸೆಸ್ ಮಾಡಿಸ್ಕೊಳ್ಳಿ, ಎಲ್ಲರೂ ಲೋನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ಈಗ ಕೆಂಚಪುರದ ಎಲ್ಲ ಡೀಟೇಲ್ಸು ನಿಮಗೆ ಕೊಟ್ಟಿದ್ದೀನಿ. 1 BHK flat ಏನು ಕೆಂಚಪುರದ, ಅದೇ ಥರ 2 BHK flat next ವೀಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. 1 BHK flat ಈ ಸದ್ಯದಲ್ಲಿ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ ಫ್ರೆಂಡ್. ಇನ್ನೇನು ಸ್ವಲ್ಪ ದಿನಗಳಲ್ಲೇ ನಿಮ್ಮ ಹ್ಯಾಂಡ್ ಓವರ್ ಬರುವಂಥ ಕೆಂಚಂಪುರ. ಸದ್ಯಕ್ಕೆ ಏನು ಔಟ್ ಸೈಡಲ್ಲಿ ನಿಮಗೆ ಸ್ವಲ್ಪ ಸಿಮೆಂಟ್ ರಸ್ತೆ ಕಂಪ್ಲೀಟ್ ಕೇಳಬೇಕು, ಇವೆಲ್ಲ ನಿಮಗೆ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡಿ, ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀನಿ ಕೆಂಚಪುರದ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಇದು ಬೇರೆ ಕಡೆ ಕಟ್ತಿರುವಂಥ ಜಾಗ ನಿಮಗೆ ತೋರಿಸ್ತಾ ಇರೋದು. ಇದು ನಿಮ್ಮ ಕೆಂಚಪುರ ದೂರದಲ್ಲಿ ಇಲ್ಲಿದ್ದೀವಿ. ನಮ್ಮ ಚಾನಲ್ ಸಬ್.